ನಮಸ್ಕಾರ ಎಲ್ಲರಿಗೂ. ಕುಂಕುಮ ಹಣೆಗೆ ಹಚ್ಚಿಕೊಳ್ಳುವುದು ನಮ್ಮ ಸಂಪ್ರದಾಯದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿದೆ. ಮಹಿಳೆಯರು ತಮ್ಮ ಸೌಭಾಗ್ಯಕ್ಕೆ ಕುಂಕುಮವನ್ನು ಹಣೆಗೆ ಹಚ್ಚುತ್ತಾರೆ. ದೇವರಿಗೂ ಕೂಡ ಕುಂಕುಮ ಅರಿಶಿಣ ಅರ್ಪಿಸಿ ಪೂಜೆ ಮಾಡುತ್ತಾರೆ. ಕುಂಕುಮ ಇಟ್ಟುಕೊಳ್ಳಲು ಬಹಳ ಜನರು ಬಲಗೈ ಉಂಗುರದ ಬೆರಳನ್ನು ಉಪಯೋಗಿಸುತ್ತಾರೆ. ಆದರೆ ಅಷ್ಟೇ ಅಲ್ಲ, ಇತರ ಬೆರಳುಗಳಲ್ಲಿ ಕೂಡ ತಿಲಕವನ್ನು ಇಟ್ಟುಕೊಳ್ಳಬಹುದು. ಯಾವ ಬೆರಳಿನಿಂದ ತಿಲಕ ಇಟ್ಟುಕೊಂಡರೆ ಯಾವ ರೀತಿಯ ಫಲಿತಾಂಶ ಸಿಗುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮಧ್ಯದ ಬೆರಳು. ಮಧ್ಯದ ಬೆರಳಿನಲ್ಲಿ ಶನಿ ಗ್ರಹ ಸ್ಥಾನ. ಈ ಗ್ರಹ ದೀರ್ಘಾಯಸ್ಸು ಕೊಡುತ್ತದೆ. ಮಧ್ಯದ ಬೆರಳಿನಿಂದ ತಿಲಕ ಧರಿಸಿದರೆ ಅವರಿಗೆ ಆಯಸ್ಸು ವೃದ್ಧಿಯಾಗುತ್ತದೆ. ಇನ್ನು ಎರಡನೆಯದಾಗಿ ಉಂಗುರದ ಬೆರಳಿನಿಂದ ತಿಲಕ ಧರಿಸಿದರೆ ಮಾನಸಿಕ ನೆಮ್ಮದಿ ಲಭಿಸುತ್ತದೆ. ಈ ಬೆರಳಿನ ಸ್ಥಾನ ಸೂರ್ಯನ ಸೂರ್ಯನ ಗ್ರಹ ಆದ ಕಾರಣ ಮಾನಸಿಕ ನೆಮ್ಮದಿ ಉಂಟು ಮಾಡುತ್ತದೆ. ಆ ಬೆರಳಿನಲ್ಲಿ ತಿಲಕ ಧರಿಸಿದರೆ ಮಾನಸಿಕ ನೆಮ್ಮದಿ, ಸೂರ್ಯನ ಶಕ್ತಿ ಕೂಡ ನಮಗೆ ಲಭಿಸುತ್ತದೆ. ಅವರು ಬುದ್ಧಿವಂತರಾಗುತ್ತಾರೆ. ಇನ್ನು ಮೂರನೆಯದು ಹೆಬ್ಬೆರಳು. ಹೆಬ್ಬೆರಳಿನಿಂದ ಕುಂಕುಮ ಇಟ್ಟುಕೊಂಡವರಿಗೆ ದೈಹಿಕ ದೃಢತೆ, ಧೈರ್ಯ ಲಭಿಸುತ್ತದೆ. ಏಕೆಂದರೆ ಈ ಬೆರಳಿನ ಸ್ಥಾನ ಶುಕ್ರನದು. ಅವನು ನಮಗೆ ಬೆಟ್ಟದಷ್ಟು ಶಕ್ತಿಯನ್ನು ತಂದುಕೊಡುತ್ತಾನೆ. ವಿದ್ಯೆ, ಆರೋಗ್ಯವನ್ನು ಕರುಣಿಸುತ್ತಾರೆ. ನಾಲ್ಕನೆಯದು ತೋರು ಬೆರಳಿನಿಂದ. ತೋರು ಬೆರಳಿನಿಂದ ತಿಲಕ ಧರಿಸಿದರೆ ಮೋಕ್ಷ ಲಭಿಸುತ್ತದೆ. ಈ ಬೆರಳಿನ ಸ್ಥಾನ ಗುರುವಿನದು. ಜ್ಞಾನವನ್ನು ನೀಡುವುದರ ಜೊತೆಗೆ ಮೋಕ್ಷವನ್ನು ನೀಡುತ್ತಾರೆ. ಸಮಸ್ಯೆಗಳಿಂದ ಮುಕ್ತಿ ನೀಡುತ್ತಾರೆ. ಸಮಸ್ಯೆಗಳಿಂದ ಮುಕ್ತಿಗೊಳಿಸುತ್ತಾರೆ. ಇನ್ನು ನಮ್ಮ ದೇಹದಲ್ಲಿ ಹದಿಮೂರು ಜಾಗಗಳಲ್ಲಿ ತಿಲಕವನ್ನು ಧರಿಸಬಹುದು. ಆದರೆ ಬಹಳಷ್ಟು ಜನ ಹಣೆಯ ಮೇಲೆ ಮಾತ್ರ ತಿಲಕವನ್ನು ಇಟ್ಟುಕೊಳ್ಳುತ್ತಾರೆ. ಅದು ನಾವೆಲ್ಲರೂ ಮಾಡುವಂತಹ ಕೆಲಸ. ಅದು ಏಕೆಂದರೆ ಆ ಸ್ಥಾನದಲ್ಲಿ ಅಂಗಾರಕನದು. ಆತನಿಗೆ ಕೆಂಪು ವರ್ಣವೆಂದರೆ ತುಂಬ ಇಷ್ಟ. ಹಾಗಾಗಿ ಕೆಂಪು ಬಣ್ಣದ ತಿಲಕ ಧರಿಸಿದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಆಗಿದೆ. ಇದೇ ಕಾರಣಕ್ಕೆ ಹಣೆಗೆ ಕುಂಕುಮ ಹಚ್ಚಿಕೊಳ್ಳುವುದರಿಂದ ಏನೆಲ್ಲ ಲಾಭವಿದೆ ಎಂದು ತಿಳಿದುಕೊಂಡಿರಿ ಅಲ್ಲ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್, ಒಂದು ಕಮೆಂಟ್ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಹೋಗ್ಬರಲಾ?